ಕನ್ನಡ ಸಿನಿಮಾ ರಂಗದಲ್ಲಿ ಹಲವಾರು ನಟ ನಟಿಯರು ಬಂದು ಹೋಗಿದ್ದಾರೆ. ಮೊದಲು ಸಣ್ಣ ಪುಟ್ಟ ಪಾತ್ರದಲ್ಲಿ ಕಾಣಿಸಿಕೊಂಡು ಆಮೇಲೆ ಪೋಷಕ ಪಾತ್ರಗಳಲ್ಲಿ ನಟಿಸಿ ನಂತರ ಹೀರೋ ಆಗಿ ಮೆರೆದಾಡಿದವರು ಇದ್ದಾರೆ. ಹಾಸ್ಯ ನಟನಾಗಿ ಅಭಿನಯಿಸಿ ಹೀರೋ ಆಗಿನೂ ನಟಿಸಿ ನಂತರ ಮತ್ತೆ ಹಾಸ್ಯ ನಟನಾಗಿ ಫೇಮಸ್ ಆದವರು ಇದ್ದಾರೆ. ಅಂಥವರಲ್ಲಿ ಮಂಡ್ಯ ರಮೇಶ್ ಕೂಡ ಒಬ್ಬರು. ನಟ ಮಂಡ್ಯ ರಮೇಶ್ ಅವರ ಬದುಕು ನಿಜಕ್ಕೂ ಅಮೋಘ. ಚಿಕ್ಕ ಹಳ್ಳಿಯ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ಅದು ತಮಾಷೆ ಮಾತಲ್ಲ. ನಟ ಮಂಡ್ಯ ರಮೇಶ್ ಅವರ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ, ಆದರೆ ಇವರ ಪತ್ನಿ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಯಾಕಂದರೆ ಮಂಡ್ಯ ರಮೇಶ್ ಅವರ ಪತ್ನಿ ಎಲ್ಲೂ ಹೆಚ್ಚಾಗಿ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ಳೋದೇ ಇಲ್ಲ. ಆದರೆ ಒಂದು ಕಾಲದಲ್ಲಿ ಇವರ ಅಭಿನಯಕ್ಕೆ ಪ್ರೇಕ್ಷಕರು ಹುಚ್ಚೆದ್ದು ಸಿಳ್ಳೆ ಚಪ್ಪಾಳೆ ಹೊಡಿತಾ ಇದ್ರು. ಅಂತಹ ಮೇರು ನಟಿಯವರು ಮಂಡ್ಯ ರಮೇಶ್ ಅವರ ಪತ್ನಿ ಯಾರು, ಮೊದಲು ಮೀಟಾಗಿದ್ದು ಎಲ್ಲಿ, ಎಲ್ಲಿ ಪ್ರೇಮ ಕತೆ ಶುರುವಾಯಿತು, ಇದೆಲ್ಲವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಪ್ರಸಿದ್ಧ ರಂಗಕರ್ಮಿ ಹಾಸ್ಯನಟ ಮಂಡ್ಯ ರಮೇಶ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ನಾಲ್ಕು ಜುಲೈ ನಾಲ್ಕರಂದು ಮಂಡ್ಯ ಜಿಲ್ಲೆಯ ನಾಗಮಂಗಲ ಇವರ ಹುಟ್ಟೂರು. ತಂದೆ ಎಂ ಸುಬ್ರಹ್ಮಣ್ಯ, ತಾಯಿ ನಾಗಲಕ್ಷ್ಮಿ. ಮಂಡ್ಯ ರಮೇಶ್ ಓದಿನಲ್ಲಿ ತುಂಬ ಚುರುಕಾಗಿದ್ರು. ಹಾಗಾಗಿ ಆ ಕಾಲದಲ್ಲೇ ಬಿ ಎಸ್ ಸಿ ಪದವಿಯನ್ನು ಪಡೆದಿದ್ರು. ಆದರೆ ಬದುಕು ಕಟ್ಟಿಕೊಂಡಿದ್ದು ಮಾತ್ರ ರಂಗಭೂಮಿಯಲ್ಲಿ. ಶಾಲಾ ದಿನಗಳಿಂದಲೂ ನಟನೆ, ಹಾಡು, ಡ್ಯಾನ್ಸ್ ಅಂದರೆ ಮಂಡ್ಯ ರಮೇಶ್ ಅವರಿಗೆ ತುಂಬಾನೇ ಇಂಟ್ರೆಸ್ಟ್. ಬಿ ಎಸ್ ಸಿ ಪದವಿ ಪಡೆದಿದ್ರು, ಆದರೆ ನಟನೆಯ ಕ್ರೇಜ್ ಹೋಗಿರಲಿಲ್ಲ. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಶೋಕ ಬಾಗ್ರದಿನ್ನಿ ಅವರ ರಂಗಭೂಮಿ ಕಾರ್ಯಾಗಾರದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿಂದ ನಾಟಕದ ಹುಚ್ಚು ಇನ್ನೂ ಹೆಚ್ಚಾಗುತ್ತೆ. ಕೊನೆಗೆ ನೀನಾಸಂ ನಾಟಕ ಶಾಲೆಗೆ ಸೇರಿಕೊಂಡು ಒಬ್ಬ ಅದ್ಭುತ ನಟನಾಗಿ ಹೊರಹೊಮ್ಮುತ್ತಾರೆ. ರಮೇಶ್ ಅವರು ಸಿನಿಮಾ ರಂಗಕ್ಕೆ ಕಾಲಿಟ್ಟರೂ ಕೂಡ ರಂಗಭೂಮಿಯ ಒಡನಾಟ ಬಿಡಲಿಲ್ಲ. ಸಿನಿಮಾ ರಂಗಕ್ಕಿಂತ ರಂಗಭೂಮಿಯಲ್ಲೇ ಅಪಾರ ಖುಷಿ ಇದೆ ಅನ್ನೋದನ್ನ ಕಂಡುಕೊಂಡವರು ಇವರು. ಹೀಗಾಗಿ ಸಂಕ್ರಾಂತಿ, ಮಾರನಾಯಕ, ಚೋರಚಂದ್ರಹಾಸ, ನಾಗಮಂಡಲ, ಅಗ್ನಿ ಮತ್ತು ಮಳೆ, ಆಲಿಬಾಬಾ, ನೀಲಕುದುರೆ, ಗೋವಿನ ಹಾಡು, ರತ್ನಪಕ್ಷಿ ಸೇರಿದಂತೆ ಹಲವು ಸುಪ್ರಸಿದ್ಧ ನಾಟಕಗಳಲ್ಲಿ ಮಿಂಚುತ್ತಾರೆ. ಮೈಸೂರು ಮಂಡ್ಯ ಭಾಗದಲ್ಲಿ ಒಂದು ಮಾತಿದೆ, ಮಂಡ್ಯ ಅಂದರೆ ಇಂಡಿಯಾ ಅಂತ. ಈ ಮಾತು ಮಂಡ್ಯ ರಮೇಶ್ ಅವರ ಪಾಲಿಗೆ ನಿಜವಾಗಿ ಹೋಯಿತು. ಮಂಡ್ಯ ಹುಡುಗ ಕೇವಲ ಇಂಡಿಯಾ ಅಲ್ಲ, ಜಗತ್ತನ್ನೇ ಸುತ್ತಿ ಬಂದ. ಹಲವು ದೇಶಗಳಲ್ಲಿ ಇವರ ಅಭಿಮಾನಿ ಬಳಗವಿದೆ. ನಟ ಮಂಡ್ಯ ರಮೇಶ್ ಅವರು ಇವತ್ತು ಏನೇ ಸಾಧನೆ ಮಾಡಿದ್ರೂ ಅದು ರಂಗಭೂಮಿ ಮೂಲಕವೇ. ಹೀಗಾಗಿ ತನ್ನಿಂದ ರಂಗಭೂಮಿಗೆ ಏನಾದರೂ ಕೊಡಬೇಕು ಕೊಡಬೇಕು ಅಂತ ನಟನ ರಂಗ ಅನ್ನೋ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾರೆ. ನಟನಾ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ನಟನೆಯನ್ನು ಕಲಿತಿದ್ದಾರೆ. ಇನ್ನು ಮಂಡ್ಯ ರಮೇಶ್ ಅವರ ಸಿನಿಮಾದ ವಿಷಯಕ್ಕೆ ಬರುವುದಾದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಯಾದ ಜನುಮದ ಜೋಡಿ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಈವರೆಗೂ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ನಾಗಮಂಡಲ, ಕನಸುಗಾರ, ಮಠ, ಒಗ್ಗರಣೆ ಸೇರಿದಂತೆ ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ.
ಕೇವಲ ಸಿನಿಮಾ ಮಾತ್ರವಲ್ಲ, ಜನನಿ, ಮನೆತನ, ಫೋಟೋಗ್ರಾಫರ್, ಪರಮೇಶಿ, ಒಂದೇ ಸುಳ್ಳು, ಮಂಥನ, ಚೀಸೌ ಸಾವಿತ್ರಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಈಗ ಮಂಡ್ಯ ರಮೇಶ್ ಅವರ ಲವ್ ಸ್ಟೋರಿ ಬಗ್ಗೆ ಹೇಳ್ತಾ ಹೋಗ್ತೀವಿ ಬನ್ನಿ. ಮಂಡ್ಯ ರಮೇಶ್ ಹಾಗೂ ಸರೋಜ ಅವರು ಮೊದಲು ಭೇಟಿಯಾಗಿದೆ ನೀನಾಸಂನಲ್ಲಿ. ಸರೋಜ ಅವರು ನಟನೆ ಕಲಿತಾ ಇದ್ದ ಕಾಲ ಅದು. ಸರೋಜ ಅವರು ಎಲ್ಲಿ ಬೇಕೋ ಅಲ್ಲಿ ಬಿಂದಾಸಾಗಿ ಓಡಾಡ್ಕೊಂಡಿದ್ರು, ಜಾಲಿಯಾಗಿರೋ ಜಾಯಮಾನ. ಒಮ್ಮೆ ಸರೋಜ ಅವರು ಏನೋ ಸಣ್ಣದೊಂದು ತಪ್ಪು ಮಾಡ್ತಾರೆ. ಇದು ಮಂಡ್ಯ ರಮೇಶ್ ಅವರ ಕಿವಿಗೆ ಬೀಳುತ್ತೆ. ಮೊದಲೇ ಮಂಡ್ಯ ರಮೇಶ್ ಅವರು ಡಿಸಿಪ್ಲಿನ್ ಕಮಿಟಿಯ ಲೀಡರ್ ಆಗಿದ್ರು. ಹೀಗಾಗಿ ಮಂಡ್ಯ ರಮೇಶ್ ಸರೋಜ ಅವರಿಗೆ ಶಿಸ್ತಿನ ಪಾಠ ಮಾಡ್ತಾರೆ. ಇದಾದ ಕೆಲವು ದಿನಗಳ ಬಳಿಕ ಮಂಡ್ಯ ರಮೇಶ್ ಅವರಿಗೆ ಅಪಘಾತ ಆಗಿತ್ತು. ಆಸ್ಪತ್ರೆ ಸೇರಿದ ಮಂಡ್ಯ ರಮೇಶ್ ಒಂದು ವಾರ ಹಾಸಿಗೆ ಬಿಟ್ಟು ಮೇಲೆ ಏಳುವುದೇ ಇಲ್ಲ. ಆಗಾಗ ಪ್ರಜ್ಞೆ ಬರ್ತಾ ಇತ್ತು, ಮತ್ತೆ ಪ್ರಜ್ಞೆ ತಪ್ತಾ ಇದ್ರು. ಆಸ್ಪತ್ರೆಯಲ್ಲಿ ಇದ್ದಷ್ಟು ದಿನವೂ ಸರೋಜ ಅವರೇ ಮಂಡ್ಯ ರಮೇಶ್ ಅವರನ್ನು ನೋಡ್ಕೊಂಡಿದ್ರಂತೆ. ಇದನ್ನು ನೋಡಿದ ಮಂಡ್ಯ ರಮೇಶ್ ಅವರ ಅಕ್ಕ, ನಿನ್ನ ನೋಡ್ಕೊಳ್ಳೋದಕ್ಕೆ ನಾವೆಲ್ಲ ಇದ್ದೀವಿ, ಇವಳು ಯಾಕೆ ನಿನ್ನ ಮೇಲೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇದ್ದಾಳೆ, ಏನ್ ಸಮಾಚಾರ ಅಂತ ಛೇಡಿಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಯವರೆಗೂ ಮಂಡ್ಯ ರಮೇಶ್ ಅವರಿಗೆ ಯಾವುದೇ ರೀತಿಯ ಭಾವನೆಗಳಿರೋದಿಲ್ಲ. ಅಲ್ಲಿಂದಲೇ ಮಂಡ್ಯ ರಮೇಶ್ ಅವರಿಗೆ ಏನೋ ಒಂದು ಭಾವನೆ ಹುಟ್ಕೊಳ್ಳುತ್ತೆ. ಕೊನೆಗೆ ಪ್ರೀತಿಸುವೆ ಮದುವೆ ಆಗ್ತಾರೆ. ಮಂಡ್ಯ ರಮೇಶ್ ಹಾಗೂ ಸರೋಜ ಅವರಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಒಬ್ಬ ಮಗ, ಒಬ್ಬಳು ಮಗಳು. ಮಗಳು ಕೂಡ ತಂದೆ ತಾಯಿಯಂತೆ ತಮ್ಮನ್ನು ತಾವು ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿಯೂ ನಟಿಸಿದ್ದಾರೆ. ಹಿರಿಯ ನಿರ್ದೇಶಕ ಬಿ ಸುರೇಶ್ ಅವರ ನಿರ್ದೇಶನದ ಒಂದು ಸಿನಿಮಾ ದೇವರ ನಾಡಲಿ ಅನ್ನೋ ಒಂದು ಚಿತ್ರದ ಮೂಲಕ ಮಂಡ್ಯ ರಮೇಶ್ ಅವರ ಪುತ್ರಿ ದಿಶಾ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಾರೆ. ಬಳಿಕ ದಿ ಅನ್ನೋ ಸಿನಿಮಾದಲ್ಲೂ ಅಭಿನಯ ಮಾಡ್ತಾರೆ. ಹೀಗೆ ಮೂರ್ನಾಲ್ಕು ಸಿನಿಮಾಗಳಲ್ಲಿ ನಟನೆ ಮಾಡಿದ್ರೂ ಕೂಡ ದೊಡ್ಡ ಯಶಸ್ಸು ಸಿಗಲಿಲ್ಲ. ಹೀಗಾಗಿ ರಂಗಭೂಮಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.